ಯಾವ ನಮ್ಮ ಬೀರಲಿಂಗೇಶ್ವರ ಗಾಯನ ಸಂಘ ಸಾಕಿನ್ ಜಾಗನೂರು ಈ ಮ್ಯಾಲಿನ ಸವಾಲು ಈ ರೀತಿಯಾಗಿವೆ. ಒಂದನೇ ಸವಾಲ, ತುಳಸಿ ಎಷ್ಟು ಏನಿ ಸುಮ್ಮನಾದಳು. ಎರಡನೇ ಸವಾಲ, ಜಾಂಬವತಿಗೆ ಏನ ಎಂಬ ಏನರನಾದ ಮಗನು ಜನಿಸಿದನು.
ಹಲೋ ಹೌದು ಹೌದು.
ಮೂರನೇ ಸವಾಲ, ಸಿಂಹಿಕೆಯು ಏನ ಚಿತ್ತಿ ಎಂಬ ಏನನ ಮಡದಿಯಾದಳು.
ಹಾ ಹಾ. ಹೌದು ಹೌದು.
ನಾಲ್ಕನೇ ಸವಾಲ, ಗಂಗೆಯು ಏನದರಲ್ಲಿ ಏನಸ ಎಂಬ ತೀರ್ಥ.
ನಾಲ್ಕನೇದು.
ಐದನೇ ಸವಾಲ, ಸುರಭಿ ದೇವಿಯು ಏನ ತಪಸ್ಸಿನಿಂದ ಯಾವ ದೇವನನ್ನು ಪ್ರಸನ್ನಗೊಳಿಸಿದಳು?
ಐದನೇದು. ಹೌದಾ ಕೊಲ್ಲ.
ಶ್ರೀ ಕಮಲಾದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ್ ತಪ್ಸಿ ಇವರ ಸವಾಲುಗಳು ಹೀಗೆ ಈ- ಈ ರೀತಿಯಾಗಿರ್ತವೆ. ವಿಷ್ಣುವಿನ ವ- ಏನವಾದ ಏಕಾದಶಿ ಏಕಾದಶಿದಿಂದ ಏಕಾದಶಿಯಂದು ಏಕಾದಶಿಯಂದು ಏನವಾಸ ಮಾಡಬೇಕು? ಬೃಹಸ್ಪತಿಯ ಮನೆಯಲ್ಲಿ ಏನದಿಂದ ಬಂದು ಅಡು ಅಡುಗುವೆ? ಬ್ರಹ್ಮ ಯಾವತಿಯರ ಗಂಡ ಹೆಂಡ ಗಂಡ ಹೆಂಡತಿರು ದೇವೇಂದ್ರನ ಮುಂದೆ ಯಾವ ಯಾವ ದಶ ಯಾದಿತ್ಯರು ನಿಂತುಕೊಂಡರು? ಬೃಹಸ್ಪತಿಯ ಮನೆಯಲ್ಲಿ ಏನದಿಂದ ಬಂದು ಅಡುಗುವೆ?
ಇಟ್ಟಕ್ಕ ಆಡ್ತಾರ ಕಿನ್ಯಾನ. ಬೃಹಸ್ಪತಿ ಏಣಿಯಲ್ಲಿ ಮನೆಯಲ್ಲಿ ಅದು ಬೃಹಸ್ಪತಿ ಏಣಿಯಲ್ಲಿ ಏಣದಿಂದ ಬಂದು ಅಡುಗುವೆ. ಹಿಂಗದ ನೀನು ಉತ್ತರಾನು ಹೇಳಾಕತ್ತೀನಿ. ಹ್ಮ್ ಮತ್
ಕೃಷಪ್ಪ ಎಂಬ ಯಾವ ಋಷಿಯ
ಮೂರು ಮೂರನೇದ್ದು ಬ್ರಹ್ಮ
ಬ್ರಹ್ಮ ಯಾವತಿಯರ ಹೆಂಡತಿಯ ಹೆಂಡಿಯರು ಈ ಗಂಡ ಹೆಂಡಿಯರು
ಗಂಡ ಹೆಂಡಿರು. ಹಾ, ನಾಲ್ಕು.
ದೇವೇಂದ್ರನ ಮುಂದೆ ಯಾವ ದಶ ಯಾದಿತ್ಯರು ನಿಂತುಕೊಂಡರು?
ಓಕೆ, ಐದು.
ಕೃಷಾಶ್ವ ಎಂಬ ಯಾವ ಋಷಿಯ ಯಾವತಿ ಘೃ ಘೃತಾಚಿ ಘೃತಾಚಿ.
ಘೃತಾಚಿ. ಓಕೆ, ಇವ್ರಿಗೆ ಕೊಡ್ರಿ. ಅವ್ರ ಪ್ರಶ್ನೆ ಕಾರ್ಡ್ ನೀವು ಮುಟ್ಟೈತಾ ತಗೋ. ಹಾ, ಈಗ ಲಕ್ಷ್ಮಿ ಘರ್ಷಣೆ ರೂಪವಾಗಿ ನೀವು ಒಂದು ಪ್ರಶ್ನೆ ಮಾಡ್ಬೇಕ.
ಹಲೋ. ಹಾ.
ಘರ್ಷಣೆ ರೂಪವಾಗಿ ಅವ್ರಿಗೆ ಒಂದು ಪ್ರಶ್ನೆ ಮಾಡ್ಬೇಕು. ಅವ್ರ ಘರ್ಷಣೆ ರೂಪವಾಗಿ ಪ್ರಶ್ನೆ ಏನು ಮಾಡ್ಯಾರ, ಈ ಪಾಳೆ ಮುಗಿದ್ರೊಳಗನ ಅದು ಸರಿ ಐತೆ ಇಲ್ಲ, ಅದು ಬರ್ತತೆ ಇಲ್ಲ, ಅದು ಕಾಣಿಸತ್ತೆ ಅಂತ ಹೇಳ್ಬೇಕು.
ಹಲೋ.
ಅದು ಏನ್ ಪ್ರಶ್ನೆ ಮಾಡ್ಯಾರ? ಲಕ್ಷ್ಮಿ ಯಾವಾಗ ಆದಳು, ಮಹಾಲಕ್ಷ್ಮಿ ಯಾವಾಗ ಆದಳು? ಓಕೆ, ಅವ್ರಿಗೊಂದು ಘರ್ಷಣೆ ಮಾಡ್ರಿ ನೀವು. ಐದು ಗಂಟೆ ರೀ ಮುಂದೆ ಒಂದ್ ತಾಸು ಉಳಿತೈತೆ. ಆ ಪ್ರಶ್ನೆ ಎಲ್ಲ ಡಿವೈಡ್ ಮಾಡಿದ ಬಳಿಕ ಬುಕ್ಕ ಚೆಕ್ ಮಾಡಿ ಒಂದೊಂದು ಪಾಳೆ ಹಾಡ್ಯಾಕ್ರಿ. ಐದು ಗಂಟೆ ಕುಲ ಆಗ್ಬೇಕು. ಈಗ ಈ ಘರ್ಷಣೆ ರೂಪವಾಗಿ ಪ್ರಶ್ನೆ ಪಾಳ್ಯದಿಂದ ಪಾಳಕ್ಕೆ ಹಾಕೋತಾ ಇರಿ. ಬಂದ್ರೆ ಹೇಳ್ರಿ, ಬರ್ಲಿಕ್ಕಿಲ್ಲ ಅಂತ ಹೇಳ್ರಿ.
Hello hello.